ಟ್ರಾನ್ಸ್‌ಫರ್ ದಂಧೆಗೆ ಪರಶುರಾಮ್ ಬಲಿಯಾದ್ರ ಅನ್ನುವಂತಹ ಪ್ರಶ್ನೆ ಉದ್ಭವಿಸಿದೆ. ನೋಡಿ, ಈ ಪ್ರಕರಣವನ್ನ ನಾವು ನೋಡ್ತಾ ಹೋಗೋದಾದ್ರೆ ಪಿಎಸ್ಐ ಸಾವಿನ ಬೆನ್ನಲ್ಲೇ ಶಾಸಕ ಚೆನ್ನಾರೆಡ್ಡಿ ನಾಪತ್ತೆಯಾಗಿದ್ದಾರೆ. ಈ ಮೂಲಕ ಹಲವು ಅನುಮಾನಗಳು ಸೃಷ್ಟಿಯಾಗಿದೆ. ಈ ಟ್ರಾನ್ಸ್‌ಫರ್ ದಂಧೆ ಏನಿದೆ, ಆ ದಂಧೆಗೇನಾದರೂ ಪಿಎಸ್ಐ ಪರಶುರಾಮ್ ಬಲಿಯಾದ್ರ ಅನ್ನುವಂತಹ ಪ್ರಶ್ನೆ. ಎಫ್ಐಆರ್ ದಾಖಲಾಗ್ತಾ ಇದ್ದಂತೆ ಶಾಸಕ ಚೆನ್ನಾರೆಡ್ಡಿ ಎಸ್ಕೇಪ್ ಪರಾರಿಯಾಗಿದ್ದಾರೆ. ಶಾಸಕ ಚೆನ್ನಾರೆಡ್ಡಿ ಪುತ್ರ ಸನ್ನಿಗೌಡ ಕೂಡ ಪರಾರಿಯಾಗಿದ್ದಾರೆ. ಬೆಂಗಳೂರಿಗೆ ಏನಾದರೂ ಚೆನ್ನಾರೆಡ್ಡಿ ಮತ್ತು ಸನ್ನಿಗೌಡ ಬಂದಿರಬಹುದಾ ಅನ್ನುವಂಥ ಸಂದೇಹ ಇದೆ. ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾರೆ ಶಾಸಕರು. ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಚೆನ್ನಾರೆಡ್ಡಿ ಪುತ್ರ ಪಂಪನಗೌಡ. ಹಾಗಾದ್ರೆ ಚೆನ್ನಾರೆಡ್ಡಿ ಮತ್ತು ಆತನ ಪುತ್ರ ಎಲ್ಲಿರಬಹುದು ಅನ್ನೋದೇ ಸದ್ಯದ ಪ್ರಶ್ನೆ. ಪಿಎಸ್ಐ ಪರಶುರಾಮ್ ಸಾವಿನ ಬೆನ್ನಲ್ಲೇ ಚೆನ್ನಾರೆಡ್ಡಿ ನಾಪತ್ತೆಯಾಗಿದ್ದಾರೆ. ಎಫ್ಐಆರ್ ದಾಖಲಾಗ್ತಾ ಇದ್ದಂತೆ ಅಪ್ಪ ಮಗ ಎಸ್ಕೇಪ್ ಆಗಿದ್ದಾರೆ.
ಆ ಮನೆ ಮನ್ಯಾಗ ಡಿಸ್ಕಸ್ ಮಾ ಇಲ್ಲ ಇಲ್ಲ, ತಂಗಿಯರ ಜೊತೆ ಡಿಸ್ಕಸ್ ಮಾಡ್ರಿ.
ನೋಡಿ, ಈ ಮೂಲಕ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೊಸದೊಂದು ಮುಜುಗರ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ತಪ್ಪಾಗೋದಿಲ್ಲ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಪ್ರಕರಣ ನಡೆದು ಹದಿನೆಂಟು ಗಂಟೆಗಳ ನಂತರ ಎಫ್ಐಆರ್, ಪೊಲೀಸರು ಕ್ರಮವನ್ನು ತೆಗೆದುಕೊಂಡಿರುವುದು ಹದಿನೆಂಟು ಗಂಟೆ ಆದ ಮೇಲೆ. ಮೃತ ಪಿಎಸ್ಐ ಪತ್ನಿ ಶ್ವೇತಾ ದೂರನ್ನ ಕೊಟ್ಟ ಹಿನ್ನೆಲೆಯಲ್ಲಿ ಆ ದೂರಿನ ಅನ್ವಯ ಕೇಸ್ ದಾಖಲು. ಎ ಒನ್ ಶಾಸಕ ಚೆನ್ನಾರೆಡ್ಡಿ, ಎ ಟು ಸನ್ನಿಗೌಡ ಅಂತ ಇದರಲ್ಲಿ ಉಲ್ಲೇಖ ಮಾಡಲಾಗಿದೆ. ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಮೇಲೆ ಎಫ್ಐಆರ್ ದಾಖಲಾಗಿದೆ. ಲಂಚಕ್ಕೆ ಬೇಡಿಕೆ, ಜಾತಿ ನಿಂದನೆ ಆರೋಪದ ಅಡಿಯಲ್ಲಿ ಕೇಸನ್ನ ದಾಖಲು ಮಾಡಲಾಗಿದೆ. ಕೊನೆಗೂ ಕಟ್ಟಕಡೆಯದಾಗಿ ಎಫ್ಐಆರ್ ಅನ್ನ ಪೊಲೀಸ್ನವರು ದಾಖಲಿಸಿದ್ದಾರೆ. ಸೈಬರ್ ಠಾಣೆ ಪಿಎಸ್ಐ ಪರಶುರಾಮ್ ಅನುಮಾನಾಸ್ಪದ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನೆ ನಡೆದು ಹದಿನೆಂಟು ಗಂಟೆಗಳಾದ ಮೇಲೆ ಪ್ರಕರಣವನ್ನು ದಾಖಲಿಸಿಕೊಳ್ತಾರೆ. ಪಿಎಸ್ಐ ಪರಶುರಾಮ್ ಪತ್ನಿ ಶ್ವೇತಾ ಅನ್ನೋರು ದೂರನ್ನ ದಾಖಲಿಸಿದ ಹಿನ್ನೆಲೆಯಲ್ಲಿ ಇದೀಗ ಕಾಂಗ್ರೆಸ್ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಮತ್ತು ಪುತ್ರ ಪಂಪನಗೌಡ ವಿರುದ್ಧ ಜಾತಿ ನಿಂದನೆ ಆರೋಪದಡಿ ಯಾದಗಿರಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಈ ಪ್ರಕರಣದಲ್ಲಿ ಎ ಒನ್ ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರ್, ಹಾಗೇನೆ ಎ ಟು ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಅವರ ಪುತ್ರ ಪಂಪನಗೌಡ. ನೋಡಿ, ರಾಜಕೀಯವಾಗಿ ಪ್ರಕರಣವನ್ನ ನೋಡ್ತಾ ಹೋಗೋದಾದ್ರೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ ಮಗದೊಂದು ಮುಜುಗರ. ಇನ್ನು ಪರಶುರಾಮ್ ಕುಟುಂಬ ಅಂದಾಗ ಪರಶುರಾಮ್ ಇಲ್ಲದೆ ಕುಟುಂಬ ಕಂಗಾಲಾಗೋಗಿದೆ. ಮೃತರ ಮನೆಯಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಅನುಮಾನಾಸ್ಪದ ಸಾವು ಅಂದ ಸಂದರ್ಭದಲ್ಲಿ ಸೂಕ್ತ ರೀತಿಯ ತನಿಖೆ ಆಗಬೇಕು, ನಿಷ್ಪಕ್ಷಪಾತವಾದಂತಹ ತನಿಖೆ ಆಗಬೇಕು, ಸಾವಿಗೆ ನ್ಯಾಯ ಸಿಗಬೇಕು. ಯಾಕೆ ಈ ರೀತಿಯ ಸಾವು ಸಂಭವಿಸಿದೆ ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಸೂಕ್ತ ತನಿಖೆ ಆಗಬೇಕು. ರೈಟ್, ಇದಕ್ಕೆ ಸಂಬಂಧಪಟ್ಟಂತಹ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್.
ನೋಡಿ, ಆಸ್ಪತ್ರೆ ಮುಂಭಾಗದಲ್ಲಿ ಪರಶುರಾಮ್ ಪತ್ನಿ ಕುಸಿದು ಬಿದ್ದಿರ್ತಾರೆ. ಪರಶುರಾಮ್ ಮೃತಪಟ್ಟ ಹಿನ್ನೆಲೆಯಲ್ಲಿ ಆಕೆ ಪ್ರತಿಭಟನೆಯಲ್ಲೂ ಭಾಗಿಯಾಗಿರ್ತಾರೆ. ನಿನ್ನೆ ರಾತ್ರಿಯಿಂದ ಪತಿ ಶವದ ಮುಂದೆ ಇದ್ದು ಇದ್ದು ಆಕೆ ಅಸ್ವಸ್ಥವಾಗಿ ಹೋಗಿದ್ದಾರೆ. ಅಸ್ವಸ್ಥಗೊಂಡ ತಕ್ಷಣವೇ ಆಕೆಯನ್ನ ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆಯನ್ನ ಕೂಡ ಕೊಡಲಾಗಿದೆ. ಈ ನಡುವೆ ಮತ್ತೊಂದು ನೋವಿನ ಸಂಗತಿ, ತುಂಬು ಗರ್ಭಿಣಿಯಾಗಿದ್ದಾರೆ ಪಿ ಎಸ್ ಐ ಪತ್ನಿ ಶ್ರುತಿ ಪರಶುರಾಮ್. ನೋಡಿ, ಆಕೆಯ ಪರಿಸ್ಥಿತಿಯನ್ನ ನೋಡಿದ್ರೆ ಎಂಥವರ ಕಣ್ಣಲ್ಲೂ ಕೂಡ ನೀರು ಬರುತ್ತೆ, ಮನ ಕರಗತ್ತೆ. ತುಂಬ ಗರ್ಭಿಣಿ ಆಕೆ, ಗಂಡನನ್ನು ಕಳ್ಕೊಂಡಿದ್ದಾರೆ. ತನ್ನ ಗಂಡನ ಸಾವಿಗೆ ನ್ಯಾಯ ಬೇಕು ಅಂತ ಅವಿರತ ಶ್ರಮವನ್ನು ಹಾಕಿ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ. ಗರ್ಭಿಣಿ ಹೆಣ್ಮಗಳು ಅಸ್ವಸ್ಥಗೊಂಡಿದ್ದಾರೆ. ಆಕೆಯನ್ನ ಆಸ್ಪತ್ರೆಗೆ ಸಾಗಿಸ್ತಾ ಇರುವಂತಹ ದೃಶ್ಯವನ್ನ ನೀವಿಲ್ಲಿ ಗಮನಿಸ್ತಾ ಇದ್ದೀರಿ. ಆಕೆಯದು ಒಂದೇ ಹೋರಾಟ, ತನ್ನ ಗಂಡನ ಸಾವಿಗೆ ನ್ಯಾಯ ಬೇಕು ಅಂತ. ನೋಡಿ, ಆಸ್ಪತ್ರೆ ಮುಂಭಾಗದಲ್ಲಿ ಕುಸಿದು ಬಿದ್ದಿದ್ರು ಪಿ ಎಸ್ ಐ ಪರಶುರಾಮ್ ಪತ್ನಿ ಶ್ರುತಿ, ಗರ್ಭಿಣಿ ಬೇರೆ. ಇಂಥ ಸಂದರ್ಭದಲ್ಲಿ ಒಂದೊಳ್ಳೆ ಆರೈಕೆ ಬೇಕು. ಆದ್ರೆ ಈಕೆಯ ಪರಿಸ್ಥಿತಿ ನೋಡಿ, ಆರೈಕೆ ಹೋಗ್ಲಿ, ತನ್ನ ಗಂಡನನ್ನೇ ಆಕೆ ಕಳ್ಕೊಂಡು ಬಿಟ್ಟಿದ್ದಾರೆ. ಎಂಥ ಗಾಢವಾದಂಥ ನೋವು, ಅದನ್ನ ಅನುಭವಿಸಿದವರಿಗೆ ಗೊತ್ತು. ಈ ಸಂದರ್ಭದಲ್ಲಿ ಆಕೆಯನ್ನು ಎತ್ಕೊಂಡು ಹೋಗ್ತಿರುವಂತಹ ಅಲ್ಲಿದ್ದವರನ್ನ ನೀವು ಗಮನಿಸ್ತಾ ಇದ್ದೀರಿ. ಅಸ್ವಸ್ಥರಾಗಿರುವಂತಹ ಶ್ರುತಿ ಪರಶುರಾಮ್ ಅವರನ್ನ ಆಸ್ಪತ್ರೆಗೆ ಸಾಗಿಸಲಾಗ್ತಾ ಇದೆ. ಪರಶುರಾಮ್ ಮೃತಪಟ್ಟ ಹಿನ್ನೆಲೆಯಲ್ಲಿ ಆಕೆ ಪ್ರತಿಭಟನೆಯಲ್ಲೂ ಭಾಗಿಯಾಗಿರ್ತಾರೆ. ದೊಡ್ಡ ಮಟ್ಟದ ಹೋರಾಟವೇ ನಡೆದು ಹೋಯಿತು. ನ್ಯಾಯ ಬೇಕು ಅನ್ನುವಂಥ ಹೋರಾಟ ಇದು. ಇಂಥ ಸಾವು ಯಾರಿಗೂ ಸಂಭವಿಸಬಾರ್ದು. ಅನುಮಾನಾಸ್ಪದ ಸಾವು ಸಂಭವಿಸಿದೆ, ಇದಕ್ಕೆ ನೇರ ಹೊಣೆ ಅಂತ ಹೇಳಿ ಚೆನ್ನಾರೆಡ್ಡಿ ಅವರ ಪುತ್ರ ಪಂಪನಗೌಡ ಅಂತ ಹೇಳಿ ದೂರಿನಲ್ಲೇ ಉಲ್ಲೇಖ ಮಾಡಿದ್ದಾರೆ. ಈ ನಡುವೆ ಪಿ ಎಸ್ ಐ ಪರಶುರಾಮ್ ಅವರದ್ದು ಸಹಜ ಸಾವು ಅನ್ನುವಂಥ ಸುದ್ದಿ ಕೂಡ ಬರ್ತಿದೆ ಅನ್ನುವಂತಹ ಊಹಾಪೋಹಗಳು. ಹಾಗಾಗಿ ಈ ಪ್ರತಿಭಟನೆಯ ಗುರಿ ಬದಲಾಗೋಯಿತು. ಅನುಮಾನಾಸ್ಪದ ಸಾವು ಅನ್ನೋದ್ರೆ ಸೂಕ್ತ ತನಿಖೆ ಅನ್ನೋದಾಗಬೇಕು. ಆ ನಿಟ್ಟಿನಲ್ಲಿ ತನಿಖೆ ಅನ್ನೋದಾಗಬೇಕು, ಅದು ಯಾವುದು ಆಗ್ತಿಲ್ಲ ಅಂತ ಹೇಳಿ ಪ್ರತಿಭಟನೆಯ ಆಕ್ರೋಶ ಕೂಡ ಹೆಚ್ಚಾಗಿತ್ತು. ಈ ಕುರಿತ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ವೀರೇಶ್ ರೆಡ್ಡಿ ನೀಡ್ತಾರೆ. ವೀರೇಶ್, ಘಟನೆ ನಡೆದು ಹದಿನೆಂಟು ಗಂಟೆ ಆದ ನಂತರ ಪ್ರಕರಣವನ್ನ ಪೊಲೀಸ್ನವರು ದಾಖಲಿಸ್ಕೊಳ್ತಾರೆ ಅಂದ್ರೆ ಪ್ರಭಾವಿಗಳ ಪ್ರಭಾವ ಎಷ್ಟರ ಮಟ್ಟಿಗಿತ್ತು ಅಂತ. ಈಗ ಎಫ್ I R ಆಗಿದ್ಯಾ? ಸೂಕ್ತ ರೀತಿಯ ತನಿಖೆಯನ್ನ ನಿರೀಕ್ಷೆ ಮಾಡ್ಬೋದಾ ವೀರೇಶ್?
ಹೌದು ದಿವ್ಯಶ್ರೀ, ಏನು ಯಾದಗಿರಿಯ ಒಂದು ನಗರ ಠಾಣೆಯ ಪಿ ಎಸ್ ಐ ಆಗಿದ್ದಂತ ಪರಶುರಾಮ್ ಅವರು ಏನೋ ಒಂದು ಹೃದಯಾಘಾತದಿಂದ ಮೃತಪಟ್ಟಿದ್ರು. ಆದ್ರೂ ಕೂಡ ಕುಟುಂಬಸ್ಥರು ಹಾಗೂ ಕೆಲವು ಸಂಘಟನೆಗಳು ಇವರ ಸಾವು ಸಹಜ ಸಾವಲ್ಲ, ಅನುಮಾನಾಸ್ಪದವಾದಂತ ಸಾವು ಎನ್ನುವ ರೀತಿಯಲ್ಲಿ ಈಗ ಏನು ಒಂದು ಪ್ರತಿಭಟನೆಯ ಮೂಲಕ ಒಂದು ಆಕ್ರೋಶವನ್ನು ಕೂಡ ಹೊರಹಾಕಿದ ನಂತರ ಒಂದು ಹದಿನೇಳು ಗಂಟೆಗಳ ನಂತರ ಈಗ ಪ್ರಕರಣವನ್ನು ಕೂಡ ದಾಖಲಿಸಿರುವಂತದ್ದು. ಅದು ಕೂಡ ಏನು ಈಗ ಮೃತರಾಗಿರುವಂತಹ ಪಿ ಎಸ್ ಐ ಪರಶುರಾಮ್ ಅವರ ಸಾವು ತನಿಖೆಗೆ ಒಳಪಡಿಸುತ್ತಾರಂತದ್ದು. ಅಂದ್ರೆ ಮೃತ ಪತ್ನಿಯ ಒಂದು ದೂರಿನ ಆಧಾರದ ಮೇಲೆ ಈಗ ಪ್ರಕರಣವನ್ನು ಕೂಡ ದಾಖಲಿಸಿರುವಂತದ್ದು. ಈಗಾಗಲೇ ಏನು ಈ ಪ್ರಕರಣ ದಾಖಲಾಗ್ತಿದಂತೆ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಇರ್ಬೋದು ಮತ್ತು ಅವರ ಮಗನಾದಂತ ಪಂಪನಗೌಡ ಅವರು ಕೂಡ ಈಗ ಏನು ಒಂದು ಅವರ ಮೊಬೈಲ್ಗಳು ಕೂಡ not reachable ಆಗಿರುವಂತದ್ದು. ಅಂದ್ರೆ ಇಷ್ಟು ಗಂಟೆಗಳ ನಂತರ ಒಂದು ಪ್ರತಿಭಟನೆಯ ನಂತರ ಈಗ ಒಂದು ಪ್ರಕರಣ ದಾಖಲಾಗುವ ಮೂಲಕ ಒಂದು ಪರಶುರಾಮ್ ಅವರ ತನಿಖೆ ಕೂಡ ನಡೀತಾ ಇರುವಂತದ್ದು ದಿವ್ಯಶ್ರೀ.
ದೂರಿನಲ್ಲಿ ಏನೆಲ್ಲ ಪ್ರಮುಖ ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ ವೀರೇಶ್?
ಹೌದು ದಿವ್ಯಶ್ರೀ, ಏನು ದೂರಿನಲ್ಲಿ ಪ್ರಮುಖವಾಗಿ ಅಂದ್ರೆ ಈಗ ಅವರ ಸಾವಿನ ನಂತರ ಅಂದ್ರೆ ಈ ಸಾವು ಹಿಂದೆ ಏನು ಒಂದು ಎರಡು ಬಾರಿ ಮೂರು ಬಾರಿ ಅವ್ರಿಗೆ ಭೇಟಿಯಾಗಿದ್ರು, ಅದು ಜಾತಿ ನಿಂದನೆ ಹಾಗೂ ಮತ್ತು ಅವರ ಮೇಲೆ ಒಂದು ಒತ್ತಡ ಹಾಕುವಂತದ್ದು, ಇವೆರಡೂ ಕೂಡ ಒಂದು ಪ್ರಮುಖವಾಗಿ ಅವರ ಪತ್ನಿ ಏನು ಒಂದು ಪತ್ರದಲ್ಲಿ ಉಲ್ಲೇಖ ಮಾಡಿದಂತೆ ಅದೇ ರೀತಿಯಾಗಿ ಒಂದು ಪ್ರಕರಣವನ್ನು ಕೂಡ ದಾಖಲು ಮಾಡಿರುವಂತದ್ದು ಪೊಲೀಸ್ ಇಲಾಖೆ.
ಈಗ ಮೂರು ದಿನಗಳ ಹಿಂದಷ್ಟೇ ಶಾಸಕ ಶರಣಗೌಡ ಕಂದಕೂರ್ ಜೊತೆ ಪರಶುರಾಮ್ ಅವ್ರು ಮಾತಾಡಿರ್ತಾರಂತೆ. ಮೂರು ದಿನಗಳ ಹಿಂದಷ್ಟೇ ವರ್ಗಾವಣೆ ಬಗ್ಗೆ ಚರ್ಚೆ ಮಾಡಿದ್ರು, ಒಂದು ವರ್ಷ ಕೂಡ ಆಗಿಲ್ಲ ಮತ್ತೆ ವರ್ಗಾವಣೆ, ಈ ಥರದೊಂದು ಹಲವಾರು ಕಾನ್ವರ್ಸೇಷನ್ ಆಗಿರೋದ್ರಿಂದಾಗಿ ಮನನೊಂದು ಹೃದಯಾಘಾತ ಆಗಿರೋದಾ ಅಥವಾ ಅನುಮಾನಾಸ್ಪದ ಸಾವು ಅನ್ನೋದೇ ಖಚಿತವಾ? ಇದ್ರ ಬಗ್ಗೆ ಒಂದಷ್ಟು ಗೊಂದಲ ಇದೆಯಲ್ಲ ವೀರೇಶ್?
ಹೌದು ದಿವ್ಯಶ್ರೀ, ಏನು ಯಾಕೆಂತಂದ್ರೆ ಈಗ ಕಳೆದ ಏಳು ತಿಂಗಳ ಹಿಂದೆ ಇಲ್ಲಿಗೆ ಪೋಸ್ಟಿಂಗ್ ಹಾಕಿಸಿಕೊಂಡು ಬಂದಂತ ಪರಶುರಾಮ್ ಅವರು ಏನೋ ಒಂದು ಅಂದ್ರೆ ಇಲ್ಲಿನ ಶಾಸಕರಿಗಿರ್ಬೋದು ಮತ್ತು ಇನ್ನಿತರರಿಗೆ ಕೂಡ ಒಂದು ಇಪ್ಪತ್ತು ಲಕ್ಷಗಳವರೆಗೆ ಒಂದು ಹಣ ಕೊಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಬಂದಿತ್ತು. ಅದೇ ರೀತಿಯಾಗಿ ಆ ಬಂದಂತ ಹಿನ್ನೆಲೆಯಲ್ಲಿ ಒಂದು ವರ್ಷಗಳವರೆಗೆ ಪೂರ್ಣಗೊಳಿಸ್ತೇನೆ ಅನ್ನೋ ಒಂದು ಅಧಿಕಾರ ಈಗ ಅವರಿಗೆ ಅಂದ್ರೆ ಅವರ ನಡುವೆ ಒಂದು ಅಡ್ಜಸ್ಟ್ಮೆಂಟ್ ಆಗಿತ್ತು ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾರಂತದ್ದು. ಈ ಹಿನ್ನೆಲೆಯಲ್ಲಿ ಈ ಎಲೆಕ್ಷನ್ ಅಂದ್ರೆ ಚುನಾವಣೆ ಎಂ ಪಿ ಚುನಾವಣೆ ಬಂದ ನಂತರ ಅವರು ಮತ್ತೆ ಎರಡು ತಿಂಗಳು ವರ್ಗಾವಣೆಗೊಂಡು ಮತ್ತೆ ಪುನಃ ಅದೇ ಸ್ಟೇಷನ್ಗೆ ಬಂದ ನಂತರ ಹಣ ಕೊಡ್ಬೇಕೆನ್ನುವ ರೀತಿಯಲ್ಲಿ ಈಗ ಏನೋ ಒಂದು ಶಾಸಕರು ಇರ್ಬೋದು ಮತ್ತು ಅವರ ಮಗ ಕೇಳಿದ್ದಾರೆ ಅನ್ನೋ ಒಂದು ಮಾಹಿತಿಗಳ ಮೇಲೆಗೆ ಇವ್ರಿಗೆ ಅಂದ್ರೆ ಮತ್ತೆ ಹಣ ನೀಡಬೇಕಾ ಎನ್ನುವ ಒಂದು ಆಘಾತಕಾರಿ ಒಳಗಾಗಿದ್ದ ಹಿನ್ನೆಲೆಯಲ್ಲಿ ಹೃದಯಾಘಾತ ಆಗಿದೆ ಎನ್ನುವಂಥದ್ದು ಈಗ ಒಂದು ಕುಟುಂಬಸ್ಥರ ಆರೋಪವಾಗಿರುವಂತದ್ದು.
ಹ್ಮ್
ಶ್ರೀ, ಈ ಹಿನ್ನೆಲೆಯಲ್ಲಿ ಏನೋ ಒಂದು ಗುರ್ಮಿಟ್ಕಲ್ ಶಾಸಕರಾದಂತ ಶರಣಗೌಡ ಅವರು ಕೂಡ ಈ ಬಗ್ಗೆ ಒಂದು ಪತ್ರದ ಮುಖೇನ ಒಂದು ಸರ್ಕಾರಕ್ಕೂ ಕೂಡ ಇದರ ಬಗ್ಗೆ ಸಂಕ್ಷಿಪ್ತವಾಗಿ ಸೂಕ್ತ ತನಿಖೆ ಆಗ್ಬೇಕು ಮತ್ತು ಇದರಲ್ಲಿ ಯಾರೇ ಇದ್ರೂ ಕೂಡ ಅವರಿಗೆ ಒಂದು ಕಾನೂನು ರೀತಿಯಲ್ಲಿ ಕ್ರಮವಾಗ್ಬೇಕು ಎನ್ನುವ ರೀತಿಯಲ್ಲಿ ಈಗ ಕುಟುಂಬಸ್ಥರ ಪರವಾಗಿ ವಾದ ಮಾಡ್ತಾ ಇರುವಂತದ್ದು ದಿವ್ಯಶ್ರೀ.
ವೀರೇಶ್, ವರ್ಗಾವಣೆ ಅನ್ನುವಂಥದ್ದು, ವರ್ಗಾವಣೆ ದಂಧೆ ಅನ್ನುವಂಥದ್ದು ಓಪನ್ ಸೀಕ್ರೆಟ್. ಏನೇ ಸರ್ಕಾರಗಳಂಥದ್ದು ಆಗೋದಿಲ್ಲ ಅಂತ ಹೇಳಿದ್ರು ಕೂಡ ಅದು ಸಹಜವಾಗಿ ನಡೆಯುವ ಪ್ರಕ್ರಿಯೆ ಅನ್ನೋ ಮಟ್ಟಿಗೆ ನಡೀತಾ ಇದೆ ವರ್ಗಾವಣೆಯ ವಿಚಾರಗಳು. ಈ ನಡುವೆ ಇದಕ್ಕೆ ಘಟನೆಗೆ ಮೇಲಧಿಕಾರಿಗಳ ಕಾರಣನ, ಅಧಿಕಾರಿಗಳ ಕಾರಣನ, ಶಾಸಕರ ಕಾರಣನ? ಈ ಸಾವಿಗೆ ಯಾರು ಹೊಣೆ ಹೊತ್ಕೋತಾರೆ?
ಹೌದು ದಿವ್ಯಶ್ರೀ, ಏನು ಇತ್ತೀಚೆಗೆ ತಾನೇ ಒಂದು ಪಿ ಎಸ್ ಐಗಳ ಒಂದು ವರ್ಗಾವಣೆಯ ಆದೇಶವನ್ನು ಕೂಡ ಕಲಬುರಗಿಯ ಒಂದು ಆ, ಈಶಾನ್ಯ ವಲಯ ಕೂಡ ಒಂದು ಆದೇಶವನ್ನು ಕೂಡ ಹೊರಡಿಸಿತ್ತು. ಆ ಆದೇಶದಲ್ಲಿ ಏನು ನಗರ ಪೊಲೀಸ್ ಠಾಣೆಗೆ ಬೇರೊಬ್ಬ ಅಧಿಕಾರಿಯನ್ನ ನಿಯೋಜಿಸಿ ಇವರಿಗೆ ಯಾವುದೇ ರೀತಿಯ ಒಂದು ಆ, ಹುದ್ದೆ ನೀಡದೆ, ಅಂದ್ರೆ ಪಿ ಎಸ್ ಐ ಹುದ್ದೆಯನ್ನು ನೀಡದೆ, ಅಂದ್ರೆ ಸೆನ್ ಅನಂತರ ಅಂದ್ರೆ ರಾಜಕೀಯ ಬೆಳವಣಿಗೆಗಳು ಇದರಲ್ಲಿ ಸಂಕ್ಷಿಪ್ತವಾಗಿ ನಡೆದ ನಂತರ ಇವರಿಗೆ ಸೈಬರ್ ಕ್ರೈಮ್ ಪಿ ಎಸ್ ಐಗೆ ಮತ್ತೆ ಪುನಃ ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಯಾವುದೇ ಒಂದು ರಾಜಕೀಯ ಪ್ರಭಾವದಿಂದ ಈಗ ನಮಗೆ ಇಲ್ಲಿ ಇರಲು ಆಗ್ತಾ ಇಲ್ಲ ಎನ್ನುವ ಒಂದು ಅಳಲು ಕೂಡ ಈಗ ಅವರ ಪತ್ನಿಯ ಮುಂದೆ ತೋಡಿಕೊಂಡಿದ್ರು ಅಂತ ಹೇಳ್ಬಿಟ್ಟು ಅವ್ರ ಪತ್ನಿ ಹೇಳ್ತಾ ಇರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ರಾಜಕೀಯದಲ್ಲಿ ವರ್ಗಾವಣೆ ಏನಿದೆ, ಈ ಪಿ ಎಸ್ ಐ ವರ್ಗಾವಣೆಯಲ್ಲಿ ರಾಜಕೀಯ ನಾಯಕರ ಕೈವಾಡದಿಂದ ಏನು ಅವರ ಬಲ ಅವರ ಮನ ಬಂದಂತೆ ಓಡಿಸ್ತಾ ಇದ್ದಾರೆ ಎನ್ನುವಂಥದ್ದು ಒಂದು ಮೇಲ್ನೋಟಕ್ಕೆ ಅಂತೂ ಕಂಡು ಬರ್ತಾ ಇರುವಂತದ್ದು ದಿವಸರೇ.
Thank you Veeresh ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.